ನಮಸ್ಕಾರ ವೀಕ್ಷಕರೇ, janarakoogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Hubbali ಯ ವಿದ್ಯಾರ್ಥಿನಿ NehaHiremath ಅವರ ಹತ್ಯೆ ಮಾಡಿರುವ ಫಯಾಜ್ನನ್ನ ನಡುಬೀದಿಯಲ್ಲಿ ಅರ್ಧ ದೇಹ ಮುಚ್ಚಿ ಇನ್ನರ್ಧ ದೇಹ ಮೇಲೆ ಬಿಟ್ಟು ಕಲ್ಲೆಸೆದು ಕೊಲ್ಲಬೇಕು ಎಂದು ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ ಹೇಳಿದರು.
ಕಾನೂನು ತರ್ಬೇಕು. ಯಾವ ತರ ತರ್ಬೇಕಂತಂದ್ರ ಅವತ್ತ ನಡು ಬೀದಿಯಲ್ಲಿ ಬಂದು ಇಲ್ಲಿ ಇಷ್ಟು ಮುಚ್ಚಬೇಕು. ಅವಂಗ ಹೋಗೋರು ಬರೋರು ಬಂದು ಕಲಿ ಕಲ್ ತಗೊಂಡ್ ತಲೆ ಹೊಡೆದು ಸಾಯಿ ಹೊಡಬೇಕು. ಅಂತ ಕಾನೂನು ಬಂದ್ರ ಮುಂದಿನ ಜನಮಾನದಲ್ಲಿ ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ. ಏನ್ ಹೇಗಾನ ಬಿಟ್ಟ ಮೇಲೆ ರಾಜಕೀಯ ಮಾಡೋದು ನಡೆದಿಲ್ಲ. ಇಲ್ಲಿ ಎಲ್ಲಾ ರಾಜಕೀಯ ಬಿಟ್ಟು ಎಲ್ಲಾ ಕಣ್ ಎಲ್ಲಾ ಸಮಾಜ ಕೊಂಡು ಖಂಡನೆ ಮಾಡ್ತಾರೆ. ಯಾರು ವಕಾಲತ್ ಹಾಕಲಾರ್ದಂಗ ನಾವು ಒತ್ತಡ ಹಾಕಬೇಕು. ಎಲ್ಲಾರು ಇದಕ್ಕೆ ಯಾರು ವಕಾಲತ್ ಹಾಕಬಾರ್ದು, ಇಂಥವ್ರು ಯಾರು ಸಪೋರ್ಟ್ ಮಾಡಬಾರ್ದು. ಈಗ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರ ಮೇಲೂ ಕೇಸ್ ಹಾಕ್ಬೇಕು ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೇನೆ.
ಪಟ್ಟಣದಲ್ಲಿ ಶನಿವಾರ Hubbali ಯ NehaHiremath ಅವರ ಹತ್ಯೆ ಘಟನೆಯನ್ನ ಖಂಡಿಸಿ ತಾಲೂಕಾ ಜಂಗಮ ಕ್ಷೇಮಾಭಿವೃದ್ಧಿ ಸಮಾಜ ಹಾಗೂ ವಿವಿಧ ಸಮಾಜಗಳ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಜಂಗಮ ಸಮಾಜದ ತಾಲೂಕು ಉಪಾಧ್ಯಕ್ಷ ದಾನಯ್ಯ ಸ್ವಾಮಿ ಹಿರೇಮಠ್ ಮಾತನಾಡಿ, ಈ ಘಟನೆಯನ್ನ ರಾಜಕೀಯಕ್ಕೆ ಬಳಸದೆ ಹಿರೇಮಠ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು. ಆರೋಪಿ ಪರ ವಕಾಲತ್ತನ್ನ ಯಾರೂ ವಹಿಸಬಾರದು. ಆತನ ಪರ ನಿಲ್ಲುವವರ ಮೇಲೂ ಎಫ್ಐಆರ್ ದಾಖಲಿಸಬೇಕು ಎಂದು ಹೇಳಿದರು.
ನೀವು ಮಟ್ಟ ಹಾಕ್ಲಿಲ್ಲ ಅಂದ್ರೆ ಪೊಲೀಸರು, ದಯವಿಟ್ಟು ಪೊಲೀಸರಿಗೆ ವಿನಂತಿ ಮತ್ತು ಎಚ್ಚರಿಕೆ, ಮಟ್ಟ ಹಾಕದೇ ಇದ್ರೆ ಚಾಕು ಚೂರಿಗಿಂತ ನಮ್ಮ ಮನೆಯೊಳಗೆ ನಮ್ಮ ಮಠದೊಳಗೂ ಕೂಡ ಖಡ್ಗಗಳು ಹತ್ತಾರ ಅದಾವ. ಪೊಲೀಸ್ ಮಂತ್ರಿ ಹೇಳ್ತಾರ, ಏ ಅದು ವೈಯಕ್ತಿಕ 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 ಅನ್ನುವಂಥದ್ದು ಒಂದು ಸಾಬೀತ್ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಡ್ರಿ. ನಾವು ಖಡ್ಗ ಹೊರಗೆ ತೆಗಿತೀವಿ ತೆಗಿತೀವಿ ನಾವು. ನಮ್ಮಲ್ಲಿ ಖಡ್ಗದಾವ, ವೀರಭದ್ರೇಶ್ವರ ಒಂದು ಅನುಯಾಯಿಗಳಿದೀವಿ ನಾವು ಕೂಡ. ಅವನ್ನ ಕೇವಲ ಕೆಲವೊಂದು ಸಂದರ್ಭದಾಗ ಮಾತ್ರ ಅವ್ನ ಲಿಂಬೆ ಹಣ್ಣು ಚುಚ್ಚಿ ಸಮಾಧಾನ ಮಾಡ್ತೀವಿ. ಸಂದರ್ಭ ಇಂಥ ಉಗ್ರ ಉಗ್ರ ಟೆರರಿಸ್ಟ್ಗಳನ್ನು ಚುಚ್ಚುವಂತ ಶಕ್ತಿ ನಮ್ಮ ಹತ್ರ ಐತೆ, ನಮ್ಮ ಸಮಾಜಕ್ಕೂ ಕೂಡ ಐತೆ. ಅದಕ್ಕೆ ದಯವಿಟ್ಟು ಎಚ್ಚರಿಕೆ ಕೊಡ್ತೀವಿ. ಕೇವಲ ನನ್ನ ಟಾರ್ಗೆಟ್ ಇರೋದು ಪೊಲೀಸ್ ಇಲಾಖೆ. ಇವತ್ತ ನೀವು ಮನಸ್ಸು ಮಾಡಿದ್ರ ನೀವು ಗಲ್ಲಿಗೇರಿಸ್ತಿರೋ, ಅವನ ತಮ್ಮಂದು ಶಿಶ್ನ ಕತ್ತರಿಸ್ತಿರೋ ಗೊತ್ತಿಲ್ಲ. ನೀವು ಇನ್ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಮುಂದಿನ ನಾವು ನಾವು ಸಮಾಜದ ವತಿಯಿಂದ, ಇಡೀ ಕರ್ನಾಟಕದ ಅಖಂಡ ಎಲ್ಲಾ ಸಮುದಾಯದ ವತಿಯಿಂದ ಅವನಿಗೆ ಪಾಠ ಕಲಿಸುವಂತ ವ್ಯವಸ್ಥೆ ಮಾಡ್ತೀವಿ. ಬೇಕಾದ್ರೆ ಆಮೇಲೆ ನಮಗೂ ಕೂಡ ನೀವು ಯಥಾ ಪ್ರಕಾರ ಆಕ್ಟ್ ಹಾಕ್ರಿ, ನಾವು ಒಳಗೆ ಹೋಗ್ತೀವಿ, ಒಂದ್ ಮೂರು ತಿಂಗಳು ಮತ್ತೆ ಹೊರಗೆ ಬರ್ತೀವಿ. ನಾಚಿಗೆ ಬರಬೇಕು ಅಂತ ಟೆರರಿಸ್ಟ್ ರಕ್ಷಣೆ ಮಾಡಿ ಒಳಗೆ ಇಟ್ಕೊಂಡು ಅವನಿಗೆ ಕೋರ್ಟಿಗೆ ಭದ್ರತೆ ಕರ್ಕೊಂಡ್ಬಂದು ಅವನಿಗೆ ಊಟ ಹಾಕಿ ನಾಷ್ಟಾ ಹಾಕಿ.
ಇವತ್ತಿಗೆ ದಲಿತ ಸಂಘರ್ಷ ಸಮಿತಿಯವರು ಅಥವಾ ಹಿಂದೂ ಸಮಾಜ ಸಮಿತಿಯವರು, ಲಿಂಗಾಯತರು, ಪಂಚಮಸಾಲಿಯವರು, ಸ್ವಾಮಿಗಳು ಅನ್ನುವಂಥದ್ದು ಬೇಡ. ಇವತ್ತಿಗೆ ಇದು ಇದು ಮುಕ್ತಾಯವಾಗಲಿ. ಯಾವುದೇ ಯಾವುದೇ ವಿದ್ಯಾರ್ಥಿಗಳಿಗಾದರೂ ಸಹಿತ ದೇಶಾದ್ಯಂತ ಇರುವಂಥ ಎಲ್ಲ ಜನರು ನಮ್ಮ ಮನೆ ಮಗಳು ನಮ್ಮ ಮನೆಯವ್ರಿಗೆ ಆಗೈತಿ ಅಂತ ಹೋರಾಟ ಮಾಡಲಿ. ಇವತ್ತು ಜಾತಿಗೆ ಆಗ್ಯದ ಅಂತ ಹೇಳುದು ಜಾತಿಯವರು ಎದ್ದು ಕುಂದಿರುವಂಥದ್ದು ಆಗದೆ ಎಲ್ಲ ಜಾತಿಯವರು ಸೇರಿ ಯಾರಿಗೆ ಆದರೂ ಸಹಿತ ಇಡೀ ಎಲ್ಲ ಎಲ್ಲ ಜಾ ಜಾತಿಯವರು ಸೇರಿ ಅದನ್ನು ಪ್ರತಿಭಟನೆ ಅಂತ ಮಾಡುವಂಥದ್ದು ಆಗಬೇಕಂತೇಳಿ ಇಲ್ಲಿರುವಂಥ ಎಲ್ಲ ಜನರ ಎಲ್ಲ ಜನರ ಸಮ್ಮುಖದಲ್ಲಿ ಕೇಳಿಕೊಳ್ಳುತ್ತಾ, ಕಠಿಣ ಶಿಕ್ಷೆ ತೀವ್ರಗತಿಯಲ್ಲಿ ಹದಿನೈದು ದಿವಸದಲ್ಲಿನೇ ಅವನಿಗೆ ಶಿಕ್ಷೆ ಆಗುವಂಥ ನಿಲುವಿನಲ್ಲಿ ಮುಖ್ಯಮಂತ್ರಿಗಳು, ದೇಶದ ಪ್ರಧಾನಿಗಳು ಇದೊಂದು ಮಾದರಿಯ ಶಿಕ್ಷೆ ಆಗಬೇಕಂತೇಳಿ ಇಲ್ಲಿ ಸೇರಿರುವಂಥ ಎಲ್ಲರ ಸಮ್ಮುಖದಲ್ಲಿ ಅವರನ್ನು ಕೇಳ್ಕೊಳ್ತಾ ನಾನು ಎಲ್ಲ ಮಾತು ಮುಗಿಸ್ತಾ ಇದ್ದೀನಿ.
ಪ್ರತಿಭಟಿಸಬೇಕು. ಆ ಕೊಲೆಗಡಕನನ್ನು ಜೀವಾವಧಿ ಶಿಕ್ಷೆಗೆ ಅಥವಾ ಮರಣದಂಡನೆಗೆ ಗುರಿಪಡಿಸಬೇಕು ಅಂತ ಕಾನೂನನ್ನು ತರಲು ಭಾರತ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಾವೆಲ್ಲ ಮನವಿ ಮಾಡಬೇಕು. ಉತ್ತರ ಪ್ರದೇಶದ ಸರ್ಕಾರದಂತೆ ಇಲ್ಲಿಯ ಸರ್ಕಾರಗಳು ಆ ನಿರ್ಣಯ ತಗೊಂಡು ತೆಗೆದುಕೊಂಡಾಗ ಅಂಥ ದುಷ್ಕರ್ಮಿಗಳ ಒಂದು ಆಟ ನಿಲ್ಲುತ್ತದೆ ಅನ್ನುವಂತಹ ಮಾತನ್ನು ಹೇಳಿ ಇದನ್ನು.
ಇದರಿಂದ ಪಾಚಿಗಳಿಗೆ, ಈ ಕೃತ್ಯ ಮಾಡುವಂಥ ಈ ದುಷ್ಕರ್ಮಿಗಳಿಗೆ ಒಂದು ಭಯ ಭೀತಿ ಬರಬೇಕು. ಆ ರೀತಿ ಕಾನೂನು ರೂಪಿಸಬೇಕು. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಈ ಕ- ಘಟನೆಗಳು ಮರುಕಳಿಸದಂತೆ ಆ ನೇ ನೇಹಾ ಹಿರೇಮಠದ ಆತ್ಮಕ್ಕೆ ಶಾಂತಿ ದೊರಕಬೇಕಂದ್ರೆ ಇದು.
ಈ ಘಟನೆಯನ್ನ ಅಮಾನವೀಯ ಕೃತ್ಯ ಅಂತ ಜಾತಿ ಮತ ಪಂಥಕ್ಕೆ ಸಮೀಕರಿಸದೆ ಇದು ಅಮಾನವೀಯ ಕೃತ್ಯವನ್ನ ನಾವೆಲ್ಲ ಖಂಡಿಸಬೇಕು. ಆ ಕೃತ್ಯ ಎಸಗಿದಂಥವನಿಗೆ ಸಾರ್ವಜನಿಕ ಗಲ್ಲಿಗೇರಿಸುವಂಥದ್ದಾಗಬೇಕು. ಆದರೆ ಸಂವಿಧಾನ ದೃಷ್ಟಿಯಿಂದ ಅದು ವಿಚಾರಣೆ ನಡೆಸಿ ಅವಂಗ ಆಗುವಂಥ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತಂದ್ರೆ ಅವರನ್ನ ಗಲ್ಲಿಗೆ ಶಿಕ್ಷೆ ನೀಡುವಂಥ ಒಂದು ಘಟನೆಗಳಾಗಬೇಕು. ಈ ಬೆಂಗಳೂರಲ್ಲಿ ಒಂದು ಘಟನೆ ಆಗಿದೆ. ಇದು ನಿನ್ನೆನೆ ಒಂದು ನಾಲ್ಕು ಜನಕ್ಕೆ ಆ ರೂಮ್ನಲ್ಲಿ ಹೋಗಿ ಇವತ್ತು ಅಮಾನ್ಯವಾಗಿ ಕೃತ್ಯ ಆಗುವಂಥ ಘಟನೆಗಳಾಗ್ಯಾವ. ಅಂದರೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂತ ಗೃಹ ಇಲಾಖೆ ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದಂತಂದ್ರೆ ಈ ಇಂಥ ಏನದ ರಾಕ್ಷಸ ಪ್ರವೃತ್ತಿಯನ್ನು ಕೂಡಿದಂಥ ಫಯಾಜನನ್ನ ಗಲ್ಲಿಗೇರಿಸುವಂಥದ್ದು ಸಾರ್ವಜನಿಕವಾಗಬೇಕು. ಅದು ಹೋಗಿ ಗಲ್ಲಿಗೇರಿಸುವಂಥ ಒಂದು ಘಟನೆ ಐತಿ, ಅದನ್ನು ವಿಡಿಯೋ ಚಿತ್ರೀಕರಿಸಿ ರಾಜ್ಯಕ್ಕೆ ಅಂದ್ರೆ ಇನ್ನೊಮ್ಮೆ ಈ ಘಟನೆ ಆಗ್ಬೇಕಂತಂದ್ರೆ ಅದು ಅದು ವಿಡಿಯೋ ದೃಶ್ಯಾವಳಿ ಮೂಲಕ ಇಂಥ ಕೃತ್ಯನ ಯಾರು ಎಸಗ್ತಾರ ಅವ್ರನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸುವಂಥ ಒಂದು ಆತಂದ್ರ ಇಂಥ ಘಟನೆಗಳು ಮರುಕಳಿಸುವ ಅಂತ ಹೇಳಿ ಇದು ಮಾಡಿ.
ಇಂಥ ಒಂದು ಈ ಅತ್ಯಾಚಾರ ಪ್ರಕರಣದಲ್ಲಿ ಬಹುಶಃ ಮುಸಲ್ಮಾನ್ ರಾಷ್ಟ್ರಗಳೇನು ಮಾಡ್ತಾವ ಆ ಕಾನೂನು ಈ ದೇಶಕ್ಕೆ ಬಂದರೆ ಬಹಳ ಒಳ್ಳೆಯದು ಅಂತಕ್ಕಂಥ ಮಾತನ್ನ ನಾನು ತಮ್ಮೆಲ್ಲರ ಪರವಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನಾವು ಆ ತಾಯಿಯ ಮನೆತನಕ್ಕಾಗಲಿ ಇನ್ಯಾರಿಗೂ ಆಗಲಿ ನಾವು ಅದು ಏನು ತರ್ತೀವಿ ಅನ್ನುವಂಥದ್ದಲ್ಲ. ಮುಂದಿನ ದಿನಮಾನದಲ್ಲಿ ಇಂಥ ಅಪರಾಧಗಳು ಆದ ಆಗಲೇಬಾರದು ಅಂತಕ್ಕಂಥ ಈ ಕೆಟ್ಟ ಮನೋಭಾವನೆ ಇರ್ತಕ್ಕಂಥ ಯುವಕರಿರ್ಬೋದು, ಮನುಷ್ಯರಿರ್ಬೋದು, ಹೆಣ್ಮಕ್ಳಿರ್ಬೋದು, ಅಂಥ ಕ್ರೋಧ ಮನಸ್ಸುಗಳನ್ನು ಹೊಡೆದು ಹಾಕುವಂಥ ಕಾನೂನು ಬರಲಿ ಅಂತೇಳಿ ಕೇಳಿಕೊಂಡು ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಈಗ.
ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲ್ಬುರ್ಗಿ, ಸಂಗನಗೌಡ ಬಿರಾದಾರ್, ಮಹದೇವಯ್ಯ ಶಾಸ್ತ್ರಿಗಳು, ಗುರುಮೂರ್ತಿ ಕಣಕಾಲ್ಮಠ್, ಬಸವರಾಜ್ ಪೂಜಾರಿ, ಬಸವರಾಜ್ ನಂದಿಕೇಶ್ವರ ಮಠ್, ಮಹಾಂತೇಶ್ ಬೂದಿಹಾಳ್ ಮಠ್, ರಫೀಕ್ ಜಾನ್ವೇಕರ್, ಹುಸೇನ್ ಮುಲ್ಲಾ, ಹರೀಶ್ ನಾಟಿಕಾರ್, ಸದು ಮಠ್, ಶಂಕರ್ ಸಾಲಿಮಠ್, ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಮಠ್, ಗುರುಸ್ವಾಮಿ ಬೂದಿಹಾಳ್ ಮಠ್, ವಕೀಲರಾದ ವಿಜಯ ಮಹಾಂತೇಶ್ ಸಾಲಿಮಠ್, ರಾಜಯ್ಯ ಹಿರೇಮಠ್, ಮಾಜಿ ಸೈನಿಕ ಎಸ್ಕೆ ಕತ್ತಿ, ಸಂಗಣ್ಣ ಮೇಲಿನ್ಮನಿ, ಅಭಿಲಾಷ್ ಭೋಸ್ಲೆ, ಶಿವರಾಜ್ ಬಿರಾದಾರ್, ಸಿದ್ಲಿಂಗಯ್ಯ ಕಲ್ಯಾಣ್ಮಠ್ ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು. ಪಟ್ಟಣದ ಖಾಸ್ಗತೇಶ್ವರ ಮಠದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.